ನಮಸ್ಕಾರ ರೀ, ನಾವು ಇವತ್ತು 12 ಜ್ಯೋತಿರ್ಲಿಂಗಗಳಿಗೆ ಒಂದಾದ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ನೋಡಕ್ಕೆ ಹೊಂಟೇನಿ. ಮೊದಲು ಬಿಜಾಪುರದ ರೈಲ್ವೆ ಸ್ಟೇಷನ್ಗೆ ಹೋಗಿ 160 ರೂಪಾಯಿ ಕಲ್ಯಾಣ ಟಿಕೆಟ್ ಐತಿ, ತೆಗಿಸಿ ನಿಂತ್ನಿ. ಆಮೇಲೆ ನಮ್ಮ ಟ್ರೈನ್ ಬತ್ತು 6:30ಗೆ, 6:45ಕ್ಕೆ ಟ್ರೈನ್ ಐತಿದು. 6:45ಕ್ಕೆ ಬತ್ತು. ಒಳಗೆ ಭಾಳ ರಶ್ ಇತ್ತು, ಹಂಗಾಗಿ ಮ್ಯಾಲೆ ಕೂತ್ನಿ. ಸುಮಾರು 4 ಗಂಟೆ ಆಗಿತ್ತು. ಕಲ್ಯಾಣ ಸ್ಟೇಷನ್ಗೆ ಹೋಗಿ ಇಳಿದೆ. ಇನ್ನೂ ಸದು ಬಂದಿರ್ಕಿಲ್ಲ. ಸದು ಗೋಕಾಕದಿಂದ ಬರತ್ತಿದ್ದ. ಅವ್ನ ಟ್ರೈನ್ ಜಸ್ಟ್ ಈಗ 4:30ಗೆ ಬತ್ತು, ಇಲ್ಲಿ ಬರತೈತಿ. ಅವ ಈ ಕಡೆ ಮಿರಾಜ್ ಮೇಲಿಂದ ಹಾಸಿ ಬಂದ. ಇಲ್ಲಿ ರಾತ್ರಿ ನೈಟ್ 1ರಿಂದ ಟ್ರೈನ್ ಇಲ್ಲ, 6 ಗಂಟೆಗೆ ಚಾಲು ಆಕಾವು. ಅದ್ರ ಸಲುವಾಗಿ ನಾವು ಟ್ರೈನಿಗೆ ಹೋದ್ರೆ ಟೈಮ್ 3 ತಾಸು ವೇಸ್ಟ್ ಆಕತೈತಿ ಹೇಳಿ ಮತ್ತು ಬಸ್ಸಿಗೆ ಹೋಗ್ಬೇಕಂತ ಮಾಡಿದ್ದೀವಿ. ನಮ್ಮ ಸದು ಅವರು ಈಗ ಬಂದರು ಮ್ಯಾಲೆ ಹತ್ತಿ. ಇವರ ನೋಡ್ರಿ ಸದಾಶಿವ.
ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಅರ್ಧ ತಾಸು ಕೂತು 5:15ಕ್ಕೆ ಬಸ್ ಬರೋದೈತೆ ಹೇರು. ಅದಕ್ಕೆ ನೋಡ್ಕೋತ ಕೂತು ಏನು ಬರ್ತೈತಿ.
ಬಸ್ ಬಂತು. ನಾಸಿಕ್ ಹೋಗೋದಿಲ್ಲ, ನಾಸಿಕ್ ಹೋಗತ್ತೆ ಅಂದರು, ಅದಕ್ಕೆ ಹತ್ತಿ ಕೂತೀವಿ. ಯಾರೂ ಇರಲಿಲ್ಲ ಬೆಳಗ್ಗೆ ಏನಾದ್ಲೆ. ನಮ್ದು ಫಸ್ಟ್ ಟ್ರಿಪ್ ಇದೆ. ಇವು ಹಳಿವು ಮಹಾರಾಷ್ಟ್ರ ಬಸ್ ಇವು. ಆ ಕಡೆ ಎರಡ ಈ ಕಡೆ ಎರಡು ಸೀಟ್ ಅಷ್ಟೇ ಇರ್ತಾವೆ, ಎಕ್ಸ್ಟ್ರಾ ಸೀಟ್ ಇರಂಗಿಲ್ಲ ಇಲ್ಲಿ. ನಮ್ಗತಿ ಆ ಕಡೆ ಮೂರ ಈ ಕಡೆ ಎರಡ ನಡಕ್ ಸಂದ್ರಿ. ನಾಸಿಕ್ ಇಲ್ಲಿಂದ 500 ರೂಪಾಯಿ ಟಿಕೆಟ್ ಆತು ಇಬ್ಬರಿಗೂ. ಟ್ರೈನಿಗೆ ಹೋದ್ರನ ಕಡಿಮೆ ಐತಿ, ಟ್ರೈನಿಗೆ ಹೋದ್ರೆ 60 ರೂಪಾಯಿ ಐತಿ. ಸ್ವಲ್ಪ ಲೇಟ್ ಆಕೈತಿ ಅಷ್ಟೇ. ಟ್ರೈನಿಗೆ ಹೋಗೋದು ಚಲೋನ. ನಮ್ಮ ಮುತ್ತು ಬೇರೆ ಕಡೆ ಹೋಗೋ ಸಲುವಾಗಿ ನಾವು ಬಸ್ಸಿಗೆ ಹೋಗ್ಬೇಕಾತು. ಇವ ಬಸ್ ನಾವು CNG ಹಾಕ್ಸ್ಬೇಕಾದಕ್ಕೆ ಲೇಟ್ ಮಾಡಿದ. 9:30 ಅದು ಆಗಿತ್ತು. ನಾಸಿಕ್ ಸ್ಟೇಷನ್ಗೆ ಹೋಗಿದ್ದೆವು. ಇಲ್ಲೇ ನಾಸಿಕ್ ಸ್ಟೇಷನ್ದಿಂದ ಇಳಿಯಂತ್ಲೇನ ಇಲ್ಲಿ ಎಡಗಡೆನ ತ್ರಯಂಬಕೇಶ್ವರ ಹೋಗು ಬಸ್ ನಿಲ್ತಾವ ಅಂತ ಹೇಳಿದ್ರು. ಹೋದೆವು. ಇದ ತ್ರಯಂಬಕೇಶ್ವರ ಹೋಗು ಬಸ್.
ಚಂದ ಐತಿ ನೋಡ್ರಿ.
ಇಲ್ಲಿಂದ 25 ಕಿಲೋಮೀಟ್ರ್ ಐತಿ ಅದ ತ್ರಯಂಬಕೇಶ್ವರ. ಟಿಕೆಟ್ ಒಂದು 50 ರೂಪಾಯಿ ಟಿಕೆಟ್ ಐತಿ. ನೆಕ್ಸ್ಟ್ ಟೈಮ್ 10 ಗಂಟೆ ಅದು ಆಗಿತ್ತು. ತ್ರಯಂಬಕ ಬಂದು ಇಳಿದೆವು. ಇದು ಅಷ್ಟೇನು ಡೆವಲಪ್ ಇಲ್ಲ ಸಿಟಿ. ಇದ ನೋಡ, ತ್ರಯಂಬಕೇಶ್ವರ ಹೋಗೋ ದ್ವಾರ.
ಇದು ತ್ರಯಂಬಕೇಶ್ವರ ಗುಡಿಗೆ ಹೋಗು ಎಂಟ್ರೆನ್ಸ್.
ಇದು ಆಂಜನೇಯರಿ ಬೆಟ್ಟ.
ಇವು ಎಲ್ಲ ಸಹ್ಯಾದ್ರಿ ಶ್ರೇಣಿಗಳು ಸ್ಟಾರ್ಟಿಂಗ್.
ಬೆಟ್ಟ ಆಂಜನೇಯರಿ ಬೆಟ್ಟ, ಆಂಜನೇಯ ಬೆಟ್ಟ ಅಂತ ಹೇಳ್ತಾರೆ.
ನಾವು ಹತ್ಬೇಕಾಗಿದ್ದ ಬೆಟ್ಟ ಇಲ್ಲಿ ಹಿಂದ್ಗಡೆ ಐತಿ.
ಇಲ್ಲೇ ನಾ ಹೋಟೆಲ್ದಾಗ.
ಇದ ಹೋಟೆಲ್ದಾಗ ನಾಷ್ಟ ಮಾಡಿದೆವು. ಈಗ ಮತ್ತೆ ಹಿಂಗಾಸಿ ಹೋಗ್ಬೇಕು. ಇದು ದ್ವಾರ ಐತಿ, ದ್ವಾರದಿಂದ
ಜ್ಯೋತಿರ್ಲಿಂಗ ಅಂತ ಇಲ್ಲಿಂದನ ಒಳಗಡೆ ಹೋಗ್ಬೇಕು. ಇಲ್ಲಿ ಕಾಣದೈತ್ಲೆ, ಇದ ನಾವು ಹತ್ತಬೇಕಾಗಿರೋ ಬ್ರಹ್ಮಗಿರಿ ಬೆಟ್ಟ.
ಇದ ಕಾಣದೈತ್ಲ, ಇದ ಬ್ರಹ್ಮಗಿರಿ ಬೆಟ್ಟ. ನಾವು ಮೊದಲ ಈ ಕಡೆ ಹೋಗಿ ಇಲ್ಲಿ ಆಸಿ ಹಿಂಗೆ ಹತ್ತಿ ಅಲ್ಲ ಪೂರ್ತಿ ಹಿಂಗೆ ಬಂದ ಇಲ್ಲಿ ಎರಡು ಇದನ್ನ ಜಾಯಿಂಟ್ ಮಾಡಕ್ಕೆ ಇಲ್ಲೊಂದು ರೋಡ್ ಮಾಡ್ಯಾರ. ಇಲ್ಲಿ ಮೆಟ್ಲು ಅದಾವ, ಇಲ್ಲೇ ಹೋಗ್ಬೇಕು.
ನಾವು ಟ್ರೆಕ್ಕಿಂಗ್ ಈಗ ಸ್ಟಾರ್ಟ್ ಮಾಡಿದೆವು. ಇಲ್ಲೊಂದು ಗುಡಿ ಐತಿ, ಇಲ್ಲಿಂದನ ಸ್ಟಾರ್ಟ. ಮೊದಲು ಮೆಟ್ಲು ಅದಾವ ಈ ಥರ. ನಮ್ಮ ಸದು ಆಲ್ರೆಡಿ ಮುಂದೆ ಹೋಗಿ ಕೂತಿದ್ದ.
ಈಗ ಸ್ಟಾರ್ಟ್ ಐತಿ.
ನಮ್ದು ಈಗ ಟ್ರೆಕ್ಕಿಂಗ್ ಚಾಲೂ ಆತು ಇಲ್ಲಿಂದ.
ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ದಾಗ ನಿಮ್ಗೆ ಎಲ್ಲ ಡೀಟೇಲ್ಸ್ ಇಲ್ಲಿ ಐತಲ್ಲ, ಇದ್ರಾಗೆಲ್ಲ ಇಲ್ಲಿ ಎಲ್ಲಿದ್ದೇವೆ ನಾವು, ಇದ್ರ ಮಂದಿರ ಇದೀವಿ. ಮ್ಯಾಲ ಈ ಗಾಡಿ ರೂಟ್ ಬರ್ತೈತಿ. ನಿಮ್ಗೆ ಸ್ಟಾರ್ಟಿಂಗ್ ಪಾಯಿಂಟ್ದಾಗ ಕುಡಿಯಾಕ ನೀರ ಏನಾರು ತಿನ್ನಾಕಿದ್ರ ತಗೋರಿ. ಹೋದಂಗ ಹೋದಂಗ ಮ್ಯಾಲ ಹೋದಂಗ ಏನು ಸಿಗುದಿಲ್ಲ.
ಸಿಗ್ತಾವು, ಬಟ್ ರೇಟ್ ಜಾಸ್ತಿ.
ಇಲ್ಲಿ ಶೇಂಗಾ, ನಿಂಬು ಶರ್ಬತ್ತ ಎಲ್ಲ ಸಿಗ್ತೈತಿ.
ಗೊಂಜಾಳ ತೆನಿ.
ಸ್ವೀಟ್ಗಾರನು ಐತೆ, ನೋಡ್ರೆ ಗೊತ್ತಾಕೈತಿ. ನೀವು ಅರ್ಧಕ್ಕೆ ಹೋದಂಗ ಈ ಥರ ವ್ಯೂ ಪಾಯಿಂಟ್ ಕಾಣ್ತೈತಿ. ಪೂರ್ತಿ ಮಾನ್ಸೂನ್ದಾಗ ಬಂದ್ರ ಇಲ್ಲೆಲ್ಲ ಫಾಲ್ಸ್ ಇರ್ತಾವ. ಬರ್ಬರ್ತಾ ಮುಂದೆ ಹೋದಂಗ ಈ ಥರ ಸ್ಟೆಪ್ ಹೈಟ್ ಹೈಟ್ ಬರ್ತಾವು. ಇಲ್ಲಿ ಸಣ್ಣ ಹುಡುಗರು ಹಿಡ್ಕೊಂಡ ಮುದುಕ್ರ ಆಯಿಗಳು ಎಲ್ಲರೂ ಹತ್ತಿರ್ತಾರು. ಸುಮಾರು ಒಂದು 300 ಅದು ಮೆಟ್ಲ ಹತ್ತಿ ಬರತ್ಲಿ. ದುರ್ಗಾ ಮಾತನ ಗುಡಿ ಐತಿ ಇಲ್ಲಿ. ಮತ್ತೆ ಮುಗಿಸ್ಕೊಂಡು ಮತ್ತೆ ಈ ಕಡೆ ಹತ್ಬೇಕು. ಹಿಂಗೆ ಸ್ವಲ್ಪ ಹೊತ್ತು ಬಂದು ಕುಂತ್ಕೊಂಡಿವಿ ಇಲ್ಲಿ. ಪೂರ್ತಿ ಕಡಾವತ್ತಿದ ತಿರುಪತಿಯಾಗ ಯಾವ ಯಾವ ಥರ ಐತ್ಲಿ ಆ ಥರ ಮೆಟ್ಲದಾವ ಇಲ್ಲಿ. ಸುಮ್ಮನೆ ನೀವು ರೆಸ್ಟ್ ಮಾಡ್ಕೊತ ಹೋದ್ರೆ ಒಳ್ಳೇದು. ಇನ್ನೇ ಇಲ್ಲಿದ್ದೀವಿ ನಾವು, ಮೇಲೆ ಅಲ್ಲಿ ಹೋಗ್ಬೇಕು. ಈ ಬೆಟ್ಟದಿಂದ ಆಸಿ ಈ ಬೆಟ್ಟಕ್ಕೆ ಹೋಗ್ಬೇಕು.
ಇಲ್ಲೇ ಸ್ವಲ್ಪ ಹೊತ್ತು ಮುಂದೆ ಬರಂತಲೇ ಇಲ್ಲಿ ಗಂಗಾದ್ವಾರ ಅಂತ ಐತಿ. ಇಲ್ಲಿ ಹೋದ್ರೆ ಇಲ್ಲೊಂದು ದೇವಸ್ಥಾನ ಐತಿ. ಇಲ್ಲಿಯೂ ಗೋದಾವರಿ ನೀರು ನೋಡಾಕ ಸಿಗ್ತೈತಿ. ನಾವು ಅಲ್ಲಿ ಹೋಗ್ಲಿಲ್ಲ, ಫಸ್ಟ್ ಮ್ಯಾಲ ಹೋಗಿ ಬರೋಣ ಅಂತೇಳಿ ಈ ಕಡೆ ಹೊಂಟಿವಿ.
ಇಲ್ಲಿ ನೆಕ್ಸ್ಟ್ ಮುಕ್ತಾದೇವಿ ಮಂದಿರ ಸಿಗ್ತೈತಿ.
ಇಲ್ಲಿ ಹಂಗ ಮುಂದೆ ಬರಂತ್ಲೆ ಒಂದು ಅವಾಗಿನ ಕಾಲದ ಬಂಗ್ಲೆ ಐತಿ ಇಲ್ಲಿ.
ಒಳಗೆ ಹೋಗಿ ನೋಡೋಣ ಬರ್ರಿ, ಇದು ಯಾವ ಥರ ಐತಂತ. ಇದು ಡ್ರೋನ್ ಶಾಟ ಈ ಥರ ಕಾಣಿಸ್ತೈತಿ.
ಇಷ್ಟು ಇಲ್ಲಿ ಅರ್ಧ ತನ ಬಂದಿಂದ ಇನ್ನು ಮೇಲಿಂತ್ರ ರಿಯಲ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗತ್ತೆ. ಇಷ್ಟೋತನ ಬರೀ ಅಲ್ಲೇ ಗುಡ್ದಾಗ ಬರೀ ಮೆಟ್ಲ ಮಗಿತಿದ್ದು. ಇನ್ನು ಮ್ಯಾಲ ಇವು ಗುಡ್ಡ ಕೆತ್ತಿ ಮೆಟ್ಲ ಮಾಡಿದ್ದು ಇನ್ನು ಸ್ಟಾರ್ಟ್ ಆಕತಿ. ಮುಂದೆ ಮಂಗ್ಯಾಗ ಹೋದಾವತ್ತಿಲ್ಲಿ ಮೊಬೈಲು ಕಸ್ಕೋತಾವ ಅಂತ ಹೇಳ್ತಿದ್ರು. ನಾವು ನೋಡಿ ಸೇಫ್ಟಿ ಇಟ್ಕೊಂಡು ಹೋಗುನು. ಅಲ್ಲಿ ಕಾಣತೈತಲ್ಲ ಸಿಟಿ, ಅದ ತ್ರಯಂಬಕೇಶ್ವರ. ಅಲ್ಲಿಂದ ಮೆಟ್ಲ ಇಟ್ಟು ಬಂದ್ರ ನಿಮ್ಗೆ ಇದು ಕಾಣ್ತದ ಪೂರ್ತಿ. ಇಲ್ಲಿ ಮಾನ್ಸೂನ್ದಾಗ ಬಂದ್ರ ಇಲ್ಲಿ ಫುಲ್ ಎಲ್ಲ ಫಾಲ್ಸ್ ಇರ್ತಾವ. ಇದು ಮಾನ್ಸೂನ್ ಸ್ಟಾರ್ಟಿಂಗ್, ಅದಕ್ಕೆ ಬರೀ ಈಗ ಪಾಗ್ ಅಷ್ಟ ಕಾಣ್ತೈತಿ.
ಬ್ರಹ್ಮ ವಿಷ್ಣು ಮಹೇಶ್ವರ.
ನಡಿ.
नाही ना रे, धऱ्याचं नाही ना रे, थांब ना रे. हर हर महादेव. जया मिळाली अशी दोन ठिन ना तरी तऱ्याचं नाही. आता थांबी जायचं माकडे पुढे.
ಇಲ್ಲಿಂದ ಬಂದಿಂದ ಈಗ ನಾವು ಅರ್ಧಾಕ್ ಬಂದೀವಿ. ಇದು ಡ್ರೋನ್ ವ್ಯೂದಾಗ ಹೆಂಗ್ ಕಾಣ್ತೈತಿ ಅಂದ್ರ ಒಂದು ಡ್ರೋನ್ ಕ್ಲಿಪ್ ಹಾಕ್ತೈತಿ ನೋಡ್ರಿ.
ये पहाड़ का खड़ा चट्टान काट के ये।
ಮುಂದೆ ಹೋದಂಗ ಹೋದಂಗ ಭಾರಿ ಜಾಗ ಭಾರಿ ಐತಿ ಇಲ್ಲಿ.
ಇವ ಲಾಸ್ಟ್ ಸ್ಟೆಪ್ಪ. ಈಗ ಈಗ ಸೆಟ್ ಬಂದಿದ್ದು ನಾವೀಗ. ಈಗ ಇಲ್ಲಿ ಮ್ಯಾಲೆ ಬಂದೀವಿ. ಈಗ ಫಸ್ಟ್ ಇಲ್ಲಿಂದ ಮ್ಯಾಲೆ ಹತ್ತಿ ಬಂದೀವಿ. ಇನ್ನು ಮತ್ತೆ ಈ ಕಡೆ ಈ ಸೈಡ್ ಮ್ಯಾಲೆ ಹೋಗ್ಬೇಕು ಇನ್ನು ಮತ್ತೆ.
ಮ್ಯಾಲ ಹತ್ತಿ ಬರ ಅಂತಲಿ ಈ ಥರ ವ್ಯೂ ಕಾಣ್ತೈತಿ. ಪೂರ್ತಿ ಮ್ಯಾಲ ಕಾಣತ್ತಾರಲ್ಲ ಹುಡುಗರು, ಅಲ್ಲಿ ಹತ್ತಿ ಹೋಗ್ಬೇಕು. ಅದ ಲಾಸ್ಟ್ ಎಂಡ್. ಬಂದಿಂದ ಮ್ಯಾಲ ಈ ಕಡೆ ಅಲ್ಲಿ ಹೋಗುತನ ಮೆಟ್ಲಿಲ್ಲ, ಮಣ್ಣಿನ ಹಾದಿ ಐತಿ. ಇಲ್ಲಿ ಗುಡ್ದಾಗ ದಾರಿ ಇದಾವ, ಹಿಂಗ ಹಿಂಗಾಸಿ ಹತ್ತಿ ಹೋಗ್ಬೇಕು. ಇಲ್ಲಿ ಬಂದಂಗ ಹತ್ತಾಕ ಈ ಥರ ಗುಡ್ದಾಗನ ದಾರಿ ಐತಿ, ಹಿಂಗಾಸಿ ಹತ್ತಿ ಹೋಗ್ಬೇಕು. ಇಲ್ಲಿ ಮೆಟ್ಲು ಇರಂಗಿಲ್ಲ. ನೀವು ಎಷ್ಟು ಮ್ಯಾಲ ಬರ್ತಿರ್ಲಿ ಅಲ್ಲಿ ತನೂ ನೀರ್ದಾವು. ಇವು ಕೆಳಗಿಂದ ವಾಜ್ ತೊಗೊಂಬರ್ಬೇಡ್ರಿ, ಪೂರ್ತಿ ಮ್ಯಾಲೂ ನೀರು ಇರ್ತಾವು, ಎಲ್ಲ ಇರ್ತಾವು. ಎಲ್ಲಿ ಬೇಕಲ್ಲ ಅಲ್ಲಿ ತೊಗೊಂಡ ನೀರು ಕುಡ್ರಿ. ಕಡೆ ಮ್ಯಾಲ ಬಂದೀವು ಈಗ.
ಇಲ್ಲಿ ಕಾಣತೈತ್ಲೆ, ಇದೇ ಜಾಗದಾಗ ಗೋದಾವರಿ ನದಿ ಉಗಮ ಆಗೈತಿ. ಮೊದ್ಲು ಇಲ್ಲಿ ಹೋಗಿ ಆಮೇಲೆ ಈ ಕಡೆ ಜಟಾ ಮಂದಿರ ಐತಿ. ಆಮೇಲೆ ಈ ಕಡೆ ಜಟಾ ಮಂದಿರ ಹೋಗಿ ಹಿಂಗೆ ಮುಂದೆ ಹೋದ್ರೆ ಇಲ್ಲಿ ದುರ್ಗ ಬಂದರ್ ಕೋಟೆಗೆ ಹೋಗೋ ದಾರಿ ಸಿಗತ್ತಲ್ಲೇ. ಈಗ ಮೊದಲು ಗೋದಾವರಿ ನದಿ ನೋಡಕ್ಕೆ ಈ ಕಡೆ ಲೆಫ್ಟ್ ಸೈಡ್ ಹೋಗ್ಬೇಕು.
ಇಲ್ಲಿ ಸುತ್ತಮುತ್ತಲಿರುವ ಎಲ್ಲ ಗುಡ್ದಾಗಿನೂ ಎಲ್ಲ ಜರಿಗಳು ಸೇರಿ ಕೆಳಗೆ ಹೋಗಿ ಇಲ್ಲಿ ಗೋದಾವರಿ ನದಿ ಆಗಿತ್ತದ. ಮೊದಲು ಗೋದಾವರಿ ನದಿ ಸ್ಟಾರ್ಟ್ ಆಗೋದ ಇಲ್ಲಿ ಕಾಣತೈತ್ಲೆ. ಇಲ್ಲಿ ಮೊದಲಲ್ಲಿ ಗೋದಾವರಿ ನದಿ ಸ್ಟಾರ್ಟ್ ಆಗುವಲ್ಲಿ
ಇಲ್ಲಿ ಗಾಳಿ ಭಾಳ ಬಿಟ್ಟೈತಿ, ಹಿಂಗಾಗಿ ಸೌಂಡ್ ಸರಿಯಾಗಿ ಕೇಳಿಸತ್ತಿಲ್ಲ, ಗೊತ್ತಿಲ್ಲ.
ಗುಡ್ಡ ಹತ್ತಿ ಮ್ಯಾಲ ಹತ್ತಿದಿಂದ ಎಡಗಡೆ ಬಂದ್ರ ಇಲ್ಲೇ ಮುಂದ ಗೋದಾವರಿ ಹುಟ್ಟಿದ್ದ ಸ್ಥಳ ಐತಿ. ಇದು ಗೋದಾವರಿ.
ಮೂಲ ಗಂಗೆ ಕಡೆ ಹೋಗುವ ರಸ್ತೆ ಅಂತ ಬರ್ದಾರ ಇಲ್ಲಿ, ಈ ಕಡೆ ಹೋಗ್ಬೇಕು.
brahmagiri ನೋಡಿಲ್ಲಿ ನಾವು ಬರೋಟಿಗೆ ಆಯಿಗಳ ಎಲ್ಲರೂ ಬಂದು ಈ ಕಡೆ ವಾಪಸ್ ಹೋಗಿದ್ರು. ನೋಡಿ ಇಲ್ಲಿ ಮೇಲೆ ನಾವು ಬರುವಷ್ಟರಲ್ಲಿ ಎಲ್ಲ ಅಜ್ಜ ಆಯಿ ಎಲ್ಲರೂ ಹತ್ತಿ ತೆಳಗೆ ಇಳಾತ್ರಿ.
ಇಲ್ಲಿ ಕಾಣತೈತಲ್ಲ, ಇದೇ ಗಂಗಾ ಮೂಲ. ಇದು ಮೂಲ ಗಂಗಾ.
ಇದು ಅಹಲ್ಯೆ ಮತ್ತು ಗೌತಮ ಋಷಿಗಳ ಮೂರ್ತಿ. ಇಲ್ಲಿ ಇತಿಹಾಸ ಏನಂತಂದ್ರ, ಇಲ್ಲಿ ಕಾಣತೈತ್ಲೆ, ಇಲ್ಲಿಂದನ ಗೋದಾವರಿ ನದಿ ಸ್ಟಾರ್ಟ್ ಆಕೈತಿ. ಗೌತಮ ಋಷಿಗಳು ತಪಸ್ಸು ಮಾಡುವಾಗ ಅವರ ವಿರೋಧಿಗಳು ಇರ್ತಾರಲ್ಲ, ಅವ್ರು ಏನು ಮಾಡ್ತಾರೆ, ಒಂದು ಹಸು ಕಳಿಸ್ತಾರೆ, ಮಾಯಾ ಹಸುವನ್ನ. ಅವ್ರ ಹೊಡಿಬೇಕಂತ ಅದನ್ನು ಹೊಡ್ಯಾಂತ್ಲೆ ಅದು ಜಸ್ಟ್ ಒಂದು ಹುಲ್ಲು ಕಡ್ಡಿಯಿಂದ ಹೊಡ್ಯಾಂತ್ಲೆ ಅದು ಸತ್ತು ಹೋಕತಿ. ಅದಕ್ಕೆ ಗೋಹತ್ಯೆ ನಡಿತೈತೆ ಅನ್ನತ್ಲೆ ಇವ್ರು ದೊಡ್ಡ ಋಷಿಗಳ ಹೋಗಿ ಕೇಳ್ಕೊಂತ್ಲೆ ನೀವು 100 ಶಿವಲಿಂಗಗಳನ್ನು ಸ್ಥಾಪಿಸಿ ಅಲ್ಲಿ ಗಂಗೆಯಲ್ಲಿ ಜಳಕ ಮಾಡಬೇಕಂತ ಕೇಳ್ಕೊತಾರು. ಆದರೆ ಇಲ್ಲಿ ನದಿ ಗಂಗಾ ನದಿಗೆ ಹೋಗಿ ಸ್ನಾನ ಮಾಡೋದು ಆಗಂಗಿಲ್ಲ ಅಂತ ಹೇಳಿ ಶಿವನಲ್ಲಿ ಬೇಡ್ಕೊಂಡ ಇಲ್ಲಿ ಶಿವ ಅಗಸ್ತ್ಯ ಮುನಿ ತಪಸ್ಸಿಗೆ ಒಲಿದು ಅದೇ ಸ್ಥಳದಲ್ಲಿ ತನ್ನ ಜಡೆಯಲ್ಲಿದ್ದ ಗಂಗೆಯನ್ನು ಬಿಚ್ಚಿ ಇಲ್ಲಿ ಇದನ್ನು ಮಾಡಂತಲೇ ಜಡೆ ಬಿಚ್ಚಂತಲೇ ಅದು ಗಂಗೆ ಇಲ್ಲಿ ಹುಟ್ತೈತಿ. ಇದೇ ಸ್ಥಳದಾಗ ಗೌತಮ ಋಷಿಗಳು ತಪಸ್ಸು ಮಾಡಿದ್ದು. ಅದು ಇಲ್ಲಿ ಸ್ನಾನ ಮಾಡತ್ಲೇನ ಅವ್ರ ಪಾಪ ಎಲ್ಲ ಹೋಕತಿ.
ಗೋದಾವರಿ ನದಿ ಇಲ್ಲಿ ಹುಟ್ಟಿ ಅದು ಇಲ್ಲಿ ಸಣ್ಣ ಸಣ್ಣ ಜರಿಯಾಗಿ ಸೇರಿಕೊಂಡು ಇಲ್ಲಿ ಒಂದು ಸಣ್ಣ ಚಿಕ್ಕ ಡ್ಯಾಮ್ ಮಾಡ್ಯಾರ ಇಲ್ಲಿ ಅದಕ್ಕೆ. ಈ ಗೋದಾವರಿಯ ಮೂಲ ತಾಣದಿಂದ ಇಲ್ಲಿ ಬಂದಾಗ ಇಲ್ಲಿ ನೆಕ್ಸ್ಟ್ ಎರಡನೇ ಮೂಲ ಸಿಗ್ತೈತಿ. ಇಲ್ಲಿ ಸಣ್ಣ ಜರಿಯಾಗಿ ಬರತೈತಲ್ಲ, ಅದೇ ಮುಂದೆ ಈ ರೀತಿ ಕೆಳಗಡೆ ಹೋಗುತ್ತದೆ. ಇದು ನೋಡ್ಕೊಂಡು ಇಲ್ಲಿ ಮುಂದೆ ಬಂದ್ರೆ
ಇಲ್ಲಿ ಗೋದಾವರಿ ನದಿಯ ಬ್ರಹ್ಮಗಿರಿಯ ಮುಖ್ಯ ದರ್ಶನ ಆಕತಿ ಇಲ್ಲಿ.
ಇಲ್ಲೇ ನದಿ ಮುಂದೆ ಹೋದ್ರೆ
ಇಲ್ಲೇ ಬಸವಣ್ಣನ ಮೂರ್ತಿ ಐತಿ. ಈ ಮೂರ್ತಿ ಬಾಯಾಗಿಂದ ಹಾಸಿನ ಗೋದಾವರಿ ಬೀಳ್ತೈತಿ. ಇಲ್ಲಿ ಎಷ್ಟ ಬ್ಯಾಸ್ಗಿದ್ರೂನು ಕಂಟಿನ್ಯೂ ಸಣ್ಣಂಗೆ ನೀರು ಬೀಳ್ತಿರ್ತೈತಿ.
ಮುಂದೆ ಬಂದಾಗ ಇಲ್ಲಿ ಬರೋದು.
ಇದ ಹೋಗಿ ಮುಂದೆ ನದಿಯಾಗಿ ಹರಿತೈತಿ.
ಬ್ರಹ್ಮಗಿರಿ ಮಂದಿರ ನೋಡ್ಕೊಂಡ ಸುಮಾರು 1 ಕಿಲೋಮೀಟರ್ ದೂರ ಹೋಗ್ಬೇಕು. ಅಲ್ಲಿ ಕಾಣತೈತಿ ಅಲ್ಲಿ.
ಇಲ್ಲಿ ಮುಂದೆ 1 ಕಿಲೋಮೀಟ್ರ್ ಮುಂದೆ ಹೋದ್ರೆ ಅಲ್ಲಿ ಕಾಣತೈತಿ, 1 ಕಿಲೋಮೀಟ್ರ್ಗಿಂತ ಹೆಚ್ಚಾಕತಿ. ಅಲ್ಲಿ ಹೋದ್ರೆ ಅಲ್ಲಿ ಶಿವನ ಮಂದಿರ, ಶಿವನ ಮಂದಿರದಿಂದ ಹಿಂದೆ ದುರ್ಗ ಬಂದರಕ್ಕೆ ಹೋಗ್ಬೋದು.
ಇದು ನೆನಪಿರ್ಬೇಕಲ್ಲ ನಿಮಗೆ, ಸಣ್ಣಾಗಿದ್ದಾಗ ಆಯದು ಮಾಡಿ ಕೊಡ್ತಿರು, ಕಾಕಡಿ ಕಾಕಡಿ ಅಂತಿದ್ದೀವಲ್ಲ. ಭಾಳ ದಿನ ಆಗೈತೆ ನಾವು ಒಂದು ತಿಂದು, ಅದಕ್ಕೆ ಒಂದು ತೊಗೊಂಡೆವು.
ನಮಗೂ ಮ್ಯಾಲ ಬಂದ ಹೊಟ್ಟೆ ಹಸ್ದಂಗಾಗಿತ್ತು. ಅಕ್ಕ ಕಾಕಡಿ ಕೊಟ್ಲು, ತೊಗೊಂಡು ತಿನ್ಕೋತ ಹೊಂಟಿವು. ಇನ್ನು ಅಲ್ಲಿ ಕಾಣತೈತಿಲ್ಲ, ಅಲ್ಲಿ ಗುಡಿಗೆ ಹೋಗ್ಬೇಕು. ಅಲ್ಲಿ ಹೋಗಿ ಅದಾಗಂತಲೇ ನೆಕ್ಸ್ಟ್ ದುರ್ಗ ಬಂದರ ಐತಿ, ಇದನ್ನ ನೋಡ್ಕೊಂಡು ಆಮೇಲೆ ದುರ್ಗ ಬಂದರ ಕಡೆ ಹೋಗ್ತೀವಿ. ಇಲ್ಲಿ ಕಾಣತ್ತವಲ್ಲ ಈ ಸಣ್ಣ ಸಣ್ಣ ಜರಿಗಳು ಎಲ್ಲ ಗೋದಾವರಿ ನದಿಗೆ, ಅಂದ್ರೆ ಮುಂದೆ ಹೋಗಿ ಅಲ್ಲೇ ಹೋಗಿ ಸೇರ್ತಾವೆ ಇವೆಲ್ಲ. ಇದೆಲ್ಲ ಸೇರಿನ ಗೋದಾವರಿ ನದಿ ಐತಿ. ನೀವು ಇಲ್ಲಿ ಏನ ತಿನ್ನಾಕ ತೊಗೊಂಡು ಹೋದ್ರು ಮಂಗ್ಯಾಗಳು ಇರ್ತಾವು ಎಲ್ಲ. ಇಲ್ಲಿಂದ ಅಲ್ಲಿ ಕಾಣತೈತಲ್ಲ, ಆ ಗುಡಿಗೆ ಹೋಗ್ಬೇಕು. ಆ ಗುಡಿಗೆ ಹೋದ್ರ ಅಲ್ಲಿಂದ ನೆಕ್ಸ್ಟ್ ದುರ್ಗ ಮಂದಿರ ಹೋಗಾಕ ಜಾಗ ಸಿಗ್ತೈತಿ.
ಇದು ಮಳೆಗಾಲದಾಗ ನೀರು ಹೋಗಿ ಹೋಗಿ ಈ ಥರ ಶಂಕರಾಗೈತಿ.
ಸುಮಾರು 1.5 ಕಿಲೋಮೀಟ್ರ್ ಮ್ಯಾಲೆ ಬಂದೆವು. ಇಲ್ಲಿ ಬಂದಿಂದ ಇಲ್ಲಿ ಕಾಣತೈತಿಲ್ಲ, ಇದೆ ದೇವಸ್ಥಾನ, ಜಟಾ ಮಂದಿರ, ಶಿವ ಜಟಾ ಮಂದಿರ ಅಂತ ಕರೀತಾರೆ ಇದಕ್ಕೆ. ಶಿವನ ಜಟ ಇಲ್ಲೇ ಬಂದ ಬೋದೈತದ.
अगोदर आहे आपण काय हे लय हुशार आहे काय आपण? अगोदर हे हुशार, आपण येडे अंगठे बहादूर आपण.
ಬೆಳಗಾವಿ, ಕರ್ನಾಟಕ, ಬೆಳಗಾಂ, ಬೆಳಗಾಂ.
ಇಲ್ಲಿ ಕಾಣತೈತ್ಲ, ಇದೇ ಜಾಗದಾಗ ಶಿವ ಜಡಿ ಬಿಚ್ಚಿ ಹೊಡಿತಾನಂತ ಗುಡ್ಡದ ಮೇಲೆ. ಯಾಕಂದ್ರೆ ಇದು ಗೋದಾವರಿ ನದಿ ನೀರು ಇಲ್ಲೇ ಬಂದಾಗಿರ್ತೈತಂತ.
ಬಾಯ್.
ಅದಕ್ಕೆ ಶಿವ ತನ್ನ ಜಡಿಯನ್ನು ಬಿಚ್ಚಿ ಹೊಡೆದಾಗ ಇಲ್ಲಿ ಮತ್ತೆ ಅದು ನದಿಯಾಗಿ ಹರಿಯಾಕ ಸ್ಟಾರ್ಟ್ ಮಾಡ್ತೈತಂತ. ಆ ಜಡಿಯನ್ನು ಬಿಚ್ಚಿ ಹೊಡೆದಿದ್ದೈತಲ್ಲ, ಅವ ಜಡಿ ಮೂಡಿದ್ದು ಇಲ್ಲಿ ಐತಿ, ಇದೇ ಗುರ್ತವು.
ಹೋಗಿ ವಾಪಸ್ ಬಂದೀವಿ. ಇನ್ನೇನು ಲಾಸ್ಟ್ ಸ್ಟೆಪ್ ಉಳ್ದೈತಿ.
चला आता बस
ನಮ್ಮ ಟ್ರೆಕ್ಕಿಂಗ್ ಇಲ್ಲಿಂದ ಸ್ಟಾರ್ಟ್ ಆಗಿತ್ತು. ಈಗ ಹೊಳ್ಳಿ ದೇವಸ್ಥಾನ, ಗೋದಾವರಿ ನದಿ ಸ್ಥಳ, ಹುಟ್ಟಿದ ಸ್ಥಳ ನೋಡ್ಕೊಂಡು ವಾಪಸ್ ಬಂದೀವಿ. ನೆಕ್ಸ್ಟ್ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ನೋಡಕ್ಕೆ ಹೋಗಬೇಕು. ಮೊದಲು ಇಲ್ಲಿ ಕುಶವ ತೀರ್ಥ ಐತಿ, ಇಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರಿಗೆ ಹೋಗ್ಬೇಕು. ಇಲ್ಲಿ ಕುಶವ ತೀರ್ಥದಾಗ ಸೋಮವಾರಕ್ಕೊಮ್ಮೆ ಅದನ್ನ ಹಿಂಗೆ ಪಲ್ಲಕ್ಕಿಯಾಗ ತಂದು ಇಲ್ಲೇ ಜಳಕ ಮಾಡಿಸ್ಕೊಂಡು ಒಯ್ತಾರತ್ತ ದೇವ್ರ ಮೂರ್ತಿ.
ಇಲ್ಲಿ ಸೋಮವಾರಕ್ಕೊಮ್ಮೆ ದೇವ್ರ ತಂದ ಇಲ್ಲಿ
ನಾವು ಕರೆಕ್ಟ್ ಸೋಮವಾರ ಹೋಗಿದ್ದೀವಿ, ಅದ್ರ ಸಲುವಾಗಿ ಅಲ್ಲಿ ಹೋಗಿ ನಿಂತ ಸ್ನಾನ ಮಾಡುವಾಗ ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ದೇವ್ರಿಗೆ ಹೋದೆವು ನಾವು.
ಕುಶವತ್ ತೀರ್ಥದ ಕುಶವತ್.
ಇಲ್ಲಿ ಬರಾತೈತ್ಲೆ ಇದ ಪಲ್ಲಕ್ಕಿ. ನೀವು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ಅಷ್ಟೇ ನೋಡಕ್ಕೆ ಬರೋದಾದ್ರೆ ಇಲ್ಲಿ ತ್ರಯಂಬಕ್ ಬಂದು ಈ ಕುಶವ ತೀರ್ಥಕ್ಕೆ ಬಂದು ಸ್ನಾನ ಮಾಡ್ಕೊಂಡು ಆಮೇಲೆ ಇಲ್ಲಿ ಲಾಕರ್ ಅದು ಸಿಗ್ತಾವು, ಅಲ್ಲೇ ಬ್ಯಾಗ ಎಲ್ಲ ಇಟ್ಟು ಆಮೇಲೆ ಪಾಳೆ ಹಚ್ಚಿ ದೇವ್ರಿಗೆ ಹೋಗ್ಬೇಕು. ನಾವು ಇಲ್ಲೇ ಇದೇ ಕುಶವ ತೀರ್ಥದಾಗ ಸ್ನಾನ ಮಾಡಿದೀವಿ. ಸ್ನಾನ ಮಾಡ್ಕೊಂಡು ಅದನ್ನು ಪಲ್ಲಕ್ಕಿ ತೊಗೊಂಬಂದರು, ಪೂಜೆ ಮಾಡ್ರು. ನೆಕ್ಸ್ಟ್ ದೇವ್ರ ದರ್ಶನಕ್ಕಾಗಿ ಹೋದ್ವಿ. ಅದನ್ನ ತೊಗೊಂಬಂದು ಈ ಥರ ಇಲ್ಲೇ ಸುತ್ತ ಹಚ್ತಾರು. ಕುಶವ ತೀರ್ಥ ಐತಲ್ಲ ಇಲ್ಲಿ. ಈ ಬೆಟ್ಟ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಅದ್ರಗತೆ ಕಾಣೋದ್ರಿಂದ ಇದು ಬ್ರಹ್ಮಗಿರಿ ಬೆಟ್ಟ ಅಂತ ಕರೀತಾರೆ. ಇಲ್ಲಿ ನಮಸ್ಕಾರ ಮಾಡಿ ನಾವು ನೆಕ್ಸ್ಟ್ ದೇವ್ರ ದರ್ಶನ ಭಾಳ ಜನ ಇದ್ರು, 1.5 ತಾಸು ಇಲ್ಲೇ ಅಲ್ಲಿ ಇಲ್ಲಿ ಸ್ಕ್ರೀನ್ ಹಾಕ್ಯಾರು ದೇವರ ದರ್ಶನ ಕಾಣುವಂಗ ಲೈವ್. ಇದು ಎಲ್ಲ ಜ್ಯೋತಿರ್ಲಿಂಗಕ್ಕಿಂತ ಇದು ಭಿನ್ನ ಐತಿ. ಬ್ರಹ್ಮ ವಿಷ್ಣು ಮಹೇಶ್ವರನ ಹೋಲ್ತೈತಿ ಇದು, ತ್ರಿಭುಜ ಆಕಾರದಲ್ಲಿ ಐತಿ ಅದು. ನಾವು 4 ಗಂಟೆಗೆ ಪಾಳೆ ಹಚ್ಚಿದೀವಿ, 9 ಗಂಟೆಗೆ ಪಾಳೆ ಬತ್ತು. ನೋಡ್ಕೊಂಡು ವಾಪಸ್ ನಾಸಿಕ್ ಬಂದು ಟ್ರೈನ್ ಹತ್ತಿ ಅಲ್ಲಿ.
ನೋಡಲ್ಲ ಇಲ್ಲೇ ಗುಡಿ ಪಕ್ಕದಲ್ಲಿ ಐತಿ.
ಯೂಟ್ಯೂಬ್ನ್ಯಾಗ ಬಸ್ಸು ಪಯಣಿಗ ಅಂತ ಒಂದು ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಎಲ್ಲರಿಗೂ ಶೇರ್ ಮಾಡಿರಿ.